ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. Shri Maruti Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ Apollo, Tata, J S W, Jindal, M S Y branded roofing ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. J S W Duro Strong mesh, S K Super T M T, Apollo T M T, Gopal ಮತ್ತು ಟಾಟಾ ಟಿ ಎಂ ಟಿ ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, M S flat J C sheets, M S sheets, C N C laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ Shri Maruti Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ. ವೈಟಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಆರು ಸೊನ್ನೆ ಏಳು ಎಂಟು ಎಂಟು, ನರೇಂದ್ರ ಒಂಬತ್ತು ಆರು ಆರು ಮೂರು ಮೂರು ಎಂಟು ಎಂಟು ಒಂದು ಒಂಬತ್ತು ಸೊನ್ನೆ ಮತ್ತು ಪ್ರಸಾದ್ ಎಂಟು ಎಂಟು ಆರು ಏಳು ಆರು ಏಳು ಮೂರು ಆರು ಎಂಟು ಎರಡು.
ನೋಡಿ, ಈಗ ಬಿ ಆರ್ ಪಾಟೀಲ್ ಸಾಹೇಬರು ಭಾಳ ಹಿರಿಯರಿದ್ದಾರೆ. ರಾಜು ಕಾಗೆ ಅವರು ಸಹ ಬೆಳಗಾಂ ಭಾಗದಲ್ಲಿ ಅವರು ಹಿರಿಯ ಶಾಸಕರಾಗಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಈ ವಿಚಾರದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡ್ ಪಡಿತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅಂತ ಭಾವಿಸಿದ್ದೀನಿ. ಈಗ ಬಿ ಆರ್ ಪಾಟೀಲ್ ಅವರಿಗೆ ಆ, ಖುದ್ದು ಬಂದು ಭೇಟಿ ಮಾಡಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ಆ, ಈಗ ಯಾ- ಯಾವ ರೀತಿ ಅವರಿಗೆ ತೊಂದರೆ ಆಗಿದೆ ಅಂತಕ್ಕಂಥದ್ದು ನಮಗೆ ಯಾವುದೇ ಮಾಹಿತಿ ಇಲ್ಲ. ಏನು ಮಾಧ್ಯಮಗಳಲ್ಲಿ ಬಂದಿದೆ ಅದನ್ನು ಮಾತ್ರ ನಾವು ಗಮನಿಸಿದ್ದೇವೆ. ಆದರೆ ಅಲ್ಲಿ ಆ ಒಂದು ಆ, ಸಂಭಾಷಣೆ ಏನಿದೆ ಆ ವಿಚಾರದಲ್ಲಿ ನೋಡಿದಾಗ ಯಾರೋ ಆ, ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅಂತ ಹೇಳಿದ್ದಕ್ಕೆ ಸಂಬಂಧಪಟ್ಟ ಇಲಾಖೆ ಮುಖ್ಯಸ್ಥರು ಹೇಳಿದ್ದಾರೆ, ಆ ರೀತಿ ತಪ್ಪಾಗಿದ್ದರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತೀವಿ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಇನ್ನು ಮತ್ತೆ ಈಗ ಬೇರೆ ವಿಚಾರ ಹೇಳಿರ್ತಕ್ಕಂಥದ್ದು ನನ್ನ ಗಮನದಲ್ಲಿಲ್ಲ. ಇದನ್ನು ಮಾನ್ಯ ಮುಖ್ಯಮಂತ್ರಿಗಳು ಅವರನ್ನು ಕರೆಸಿ ಏನು ಅದು ಸಮಸ್ಯೆ ಏನಾಗಿದೆ ಅಂಥೇಳಿ ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಬಗೆಹರಿಸ್ತಾರೆ.
ಅಲ್ಲ, ನಿಮ್ಮ ಕ್ಷೇತ್ರದಲ್ಲಿ ಆಗಿದೆ ಅಂತ ಬಿ ಆರ್ ಪಾಟೀಲ್ ಹೇಳಿದಾರಲ್ಲ, ಈಗ ಬಹುತೇಕ ಕಡೆಗಳಲ್ಲಿ ಆಗಿದೆ ಅಂತ.
ನೋಡಿ, ನನ್ನ ಕ್ಷೇತ್ರದಲ್ಲಿ ಆ ರೀತಿ ಯಾವುದೂ ಆಗಿಲ್ಲ. ಈಗ ಯಾಕಂದರೆ ನೇರವಾಗಿ ಎಲ್ಲ ಕೆಲಸ ಕಾರ್ಯಗಳ ಬಗ್ಗೆ ಗಮನ ನಾವೇ ನೇರವಾಗಿ ಕೊಡೋದ್ರಿಂದ ಆ ರೀತಿ ಬ- ಬೇರೆಯವರು ಅದಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದಕ್ಕೆ ಮತ್ತೊಂದಕ್ಕೆ ಅವಕಾಶ ಇಲ್ಲ.
ಅಲ್ಲ, ಬೇರೆಯವರಲ್ಲ, ಯಾರೋ ಈಗ ಪಂಚಾಯತಿ ಅಧ್ಯಕ್ಷರು ಹೋಗಿ ಅಲ್ಲಿ ದುಡ್ಡು ಕೊಟ್ಟು ಹಾಕ್ಸ್ಕೊಂಡ್ ಬರ್ತಾರೆ ಅಂತ ಅವ್ರು ನೇರವಾಗಿ ಅದನ್ನ ಹೇಳ್ತಾ ಇದ್ದಾರೆ.
ಅದೇ ಅವ್ರು ಕೊಟ್ಟ ಲೆಟರ್ ಐಡಿ ಮೇಲೆ ಆಗ್ಲಿಲ್ಲ, ಪಂಚಾಯತ್ ಸದಸ್ಯರ ಮೇಲೆ ಆಯ್ತು ಅನ್ನೋದು ಆರೋಪ ಇದೆ.
ಇಲ್ಲ ನೋಡಿ, ಈಗ ನೋಡಿ ನೋಡಿ ಒಂದು ಹೇಳ್ತೀನಿ ಕೇಳಿ. ವಸತಿ ಇಲಾಖೆದು ಇಷ್ಟೇ. ಈಗ ಸರ್ಕಾರ ಬಂದ ಕೂಡಲೇ ನಾವು ಸಾವಿರ ಮನೆ ಹೆಚ್ಚುವರಿಯಾಗಿ ತೊಗೊಂಡಿದ್ದೀವಿ. ಆದರೆ ಮನೆ ಹಂಚ್ತಕ್ಕಂಥ ಅಧಿಕಾರ ನಮಗೆ ಶಾಸಕರಿಗೆ ಬರೋದಿಲ್ಲ. ನಾವೇನಿದ್ರು ಇಂಥ ಪಂಚಾಯತಿಗೆ ಇಷ್ಟು ಮನೆ ಅಂತಕ್ಕಂಥದ್ದನ್ನು ಸೂಚಿಸ್ಬೋದು, ಅಷ್ಟು ಬಿಟ್ಟರೆ ಅಲ್ಲಿ ಮನೆ ಹಂಚ್ತಕ್ಕಂಥ ಜವಾಬ್ದಾರಿ ಯಾರೇ ಶಾಸಕರಿಗೆ ಬರೋದಿಲ್ಲ.
ಅಲ್ಲ ಅಲ್ಲ, ಅವ್ರ ಆರೋಪ ಇರೋದು ಮನೆ ತರೋದೇ ಪ- ಸಮಸ್ಯೆ ಇರೋದು ಅಂತ ಸರ್ಕಾರದಲ್ಲಿ.
ಅಲ್ಲಲ್ಲ, ಈಗ ನೋಡಿ,
ನಿಗಮದ
ಅಲರ್ಟ್ಮೆಂಟೇ ಮಾಡಲ್ಲ, ನಮ್ ಲೆಟರ್ ಪ್ಯಾಡ್ ಮಾಡಲ್ಲ, ಪಂಚಾಯತಿ ಸದಸ್ಯರು ಹೋಗಿ ದುಡ್ಡು ಕೊಟ್ರೆ ಮಾಡ್ತಾ ಇದ್ದಾರೆ ಅನ್ನೋದು ಆರೋಪ ಅವ್ರು.
ಅಲ್ಲಲ್ಲ ಅವರು ಆರೋಪ ಮಾಡಿರ್ಬೋದು, ಅದನ್ನು ಅವರು ಇಲಾಖೆಯವರು ಅಲ್ಗೆಳೆದಿದ್ದಾರೆ, ಆ ರೀತಿ ಆಗಿಲ್ಲ ಅಂತಕ್ಕಂಥದ್ದನ್ನು ಅಲ್ಗೆಳೆದಿದ್ದಾರೆ. ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳು ಕರೆಸಿ ಎಲ್ಲಿ ಯಾವ ರೀತಿ ಇದಕ್ಕೆ ಗೊಂದಲಕ್ಕೆ ಅವಕಾಶ ಆಗಿದೆ ಅಂತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಚರ್ಚೆ ಮಾಡಿ ಬಗೆಹರಿಸ್ತಕ್ಕಂಥ ಕೆಲಸ ಮಾಡ್ತಾರೆ.
ಅಲ್ಲ, ಇನ್ನು ಇನ್ನೂ ಬಹಳಷ್ಟು ಜನ ಶಾಸಕರು ಅಂತ ಇದ್ದಾರೆ
ಮಾತನಾಡೋರು
ರಾಜು ಕಾಗೆ ಅವರು ಕೂಡ
ಮಾತಾಡ.
ಇದ್ದಾರೆ ಅಂತಾರೆ.
ಇವತ್ತು ಹೇಳಿದ್ರು.
ನೋಡೋಣ ಈಗ, ಯಾಕಂದರೆ ಈಗ ಯಾರು ಮಾತಾಡ್ತಾರೆ ಬಿಡ್ತಾರೆ ಅನ್ನೋದು ನನಗೆ ಮಾಹಿತಿ ಇಲ್ಲ. ನಮ್ಮ ಗಮನಕ್ಕೆ ಈ ರೀತಿ ಯಾವುದೂ ಆಗಿರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿಲ್ಲ.
ಅಲ್ಲ ಈ-
ಗುಲ್ಬರ್ಗ ಯೂನಿವರ್ಸಿಟಿ ಸಂಬಂಧಪಟ್ಟ sir, B Ed exam scam ಬಗ್ಗೆ ಸಿ I D ಕೊಡಿ ಅಂತೇಳಿ ಯೂನಿವರ್ಸಿಟಿಯಿಂದ ಲೆಟರ್ ಬಂದಿದೆ.
ಈಗ ನೋಡಿ, ಈಗ ಪರೀಕ್ಷೆಗಳ ವಿಚಾರದಲ್ಲಿ ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಮೊನ್ನೆ ಕೂಡ ಕೆಲವು ಸಮಸ್ಯೆಗಳಾಗಿದ್ದಾವೆ. ಈಗ ರಾಯಚೂರಿಗೆ ಹೋಗಿದ್ದೆ, ರಾಯಚೂರಲ್ಲೂ ಈ ರೀತಿ ಏನಾಗಿದೆ ನಮಗೆ ಈ ವಿಶ್ವವಿದ್ಯಾಲಯಗಳಲ್ಲಿ ಯಾಕೆ ಈ ರೀತಿ, ಯಾಕಂದರೆ ಸ್ವಾಯತ್ತತೆ ಇದೆ. ಪ್ರತಿ ದಿವಸ ನಾವು ಅದನ್ನು ಪ್ರತಿಯೊಂದು ಹಂತದಲ್ಲೂ ಸರ್ಕಾರ ಹಸ್ತಕ್ಷೇಪ ಮಾಡಲಿಕ್ಕೂ ಆಗೋದಿಲ್ಲ. ಆದರೆ ಇಲ್ಲಿ ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವರು ಅವರ ಜವಾಬ್ದಾರಿಯನ್ನು ಅರ್ಥಕೊಂಡು ಕೆಲಸ ಮಾಡಬೇಕಾಗತ್ತೆ. ಪ್ರತಿಯೊಂದು ವಿಚಾರಕ್ಕೂ ನನಗೆ ಹೆಚ್ಚು ಸಮಸ್ಯೆ ಬರ್ತಾ ಇರ್ತಕ್ಕಂಥದ್ದು ಗುಲ್ಬರ್ಗ ವಿಶ್ವವಿದ್ಯಾಲಯ, ರಾಯಚೂರು ವಿಶ್ವವಿದ್ಯಾಲಯ, ಕುವೆಂಪು ವಿಶ್ವವಿದ್ಯಾಲಯ ಭಾಳಷ್ಟು ಸಮಸ್ಯೆಗಳಿಗೆ ಎಡೆ ಎಡೆ ಮಾಡಿಕೊಡ್ತಾ ಇದ್ದಾರೆ. ನಾವು ನಿರಂತರವಾಗಿ ಅದ್ರ ಬಗ್ಗೆ ವರದಿಗಳನ್ನು ತರಿಸ್ಕೊಂಡು ಮೊನ್ನೆ ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ, ಮಾರ್ಕ್ಸ್ ಕಾರ್ಡನ್ನು ನಾವು ನ್ಯಾಡಲ್ಲಿ ಅಪ್ಲೋಡ್ ಮಾಡಬೇಕು ಅಂತಕ್ಕಂಥದ್ದು. ಅದಕ್ಕೆ ಮಾರ್ಕ್ಸ್ ಕಾರ್ಡು ಕರಿ ಏನೋ ಕ ಅದು ಮಾರ್ಕ್ಸ್ ಕಾರ್ಡನ್ನು ಖರೀದಿ ಮಾಡಲಿಕ್ಕೆ ಅದಕ್ಕೊಂದು ಟೆಂಡರ್ ಕರೆಯುವಂಥದ್ದು. ನಮ್ಮ ಉನ್ನತ ಶಿಕ್ಷಣ ಪರಿಷತ್ನ ಉಪಾಧ್ಯಕ್ಷನ ಕರೆಸಿ ಅದ್ರ ಬಗ್ಗೆ ಎಲ್ಲ ವರದಿ ತೊಗೊಂಡಿದ್ದೀವಿ. ಅದ್ರ ಬಗ್ಗೆ ತನಿಖೆ ಆಗಬೇಕು, ಅವ್ರ ಮೇಲೆ ಕ್ರಮ ಆಗಬೇಕು ಅಂತಕ್ಕಂಥದ್ದಕ್ಕೆ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ವಿ. ಈ ರೀತಿ ಒಂದಲ್ಲ ಒಂದು ಸಮಸ್ಯೆ ಉದ್ಭವ ಆಗ್ತಾ ಇದೆ. ಸರ್ಕಾರ ಅದನ್ನು ನಾವು ನಿರಂತರವಾಗಿ ಸಮಸ್ಯೆ ನಮ್ಮ ಗಮನಕ್ಕೆ ಬಂದ ಕೂಡಲೇ ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ತಕ್ಕಂಥದ್ದು, ಅದನ್ನು ಅದಕ್ಕೆ ಸರಿಪಡಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ.
ಸಿ I D ಶಿಫಾರಸ್ ಕೇಳಿದ್ರು ಅವರು.
ಈಗ ನೋಡಿ, ಅದನ್ನು ಸಿ I ಡಿಗೆ ಶಿಫಾರಸು ನೇರವಾಗಿ ನಾವು ಮಾಡ್ಲಿಕ್ಕೆ ಬರೋದಿಲ್ಲ. ನಾವು ಒಂದು ಪ್ರಾಥಮಿಕ ವರದಿಯನ್ನು ಪಡ್ಕೊಂಡು ನಾವು ರಾಜ್ಯಪಾಲರಿಗೆ ಶಿಫಾರಸು ಮಾಡಬೇಕಾಗುತ್ತೆ. ಆ ರಾಜ್ಯಪಾಲರು ಅದನ್ನು ಕ್ರಮ ತಗೋಬೇಕಾಗುತ್ತೆ. ನೇರವಾಗಿ ಸರ್ಕಾರ ಸಿ I D ಕೊಡುವಂಥದ್ದು ಉದ್ಭವ ಆಗೋದಿಲ್ಲ.
ರಾಜ್ಯಪಾಲರಿಗೆ ಕೊಡೋ ಕೆಲಸ ಆಗ್ತಾ ಇದೆ.
ಈಗ ಅದನ್ನೇ ನಾವೀಗ ಪ್ರಾಥಮಿಕ ವರದಿ ತಗೊಂಡು ಪ್ರೈಮಾ ಫೇಶಿಯಾ ಎಸ್ಟಾಬ್ಲಿಷ್ ಆದಮೇಲೆ ಕೊಡ್ತೀವಿ.
ಅಲ್ಲ, ಈಗ ಈಗ ಅಪೋಸಿಷನ್ ಅವ್ರು ರಾಜೀನಾಮೆ ಕೇಳೋದು ಸಹಜ. ಈಗ ನಿಮ್ಮ ಶಾಸಕರೇ ಈಗ ಸಚಿವರು ರಾಜೀನಾಮೆ ಕೇಳ್ತಾ ಇದಾರೆ.
ಬೇಳೂರು ಗೋಪಾಲ್ ಕೃಷ್ಣ ಅವರು ಜಮೀರ್ ಅಹಮದ್ ರಾಜೀನಾಮೆ ಕೇಳ್ತಾರೆ.
ಈಗ ನೋಡಿ, ನಾನು ಬೆಳಗ್ಗೆ ರಾಯಚೂರಿಗೆ ಹೊರಟಿದ್ದವನು, ಈಗ ನೇರವಾಗಿ ಖರ್ಗೆ ಸಾಹೇಬ್ರ ಜೊತೆಯಲ್ಲಿ ನಾನು ಇಲ್ಲ, ನೆನ್ ನಿನ್ನೆ ಮೊನ್ನೆ ಏನಾಗಿ ಆಗಿದ್ದು ನನಗೇನು ಮಾಹಿತಿ ಇಲ್ಲ.
ಅಲ್ಲ, ಎರಡ್ ಮೂರು ದಿವಸದಿಂದ ನಡೀತಾನೆ ಇದೆ ಸರ್.
ಯಾರು ಗೋಪಾಲಕೃಷ್ಣ ಅವ್ರು ಹೇಳಿರುವಂಥದ್ದು ಮಾಹಿತಿ ಇಲ್ಲ. ಆ ರೀತಿ ಯಾಕೆ ಹೇಳಿದ್ದಾರೆ ಅಂತಕ್ಕಂಥದ್ದು ಇದು ಎಲ್ಲ ಹಿರಿಯರು ಮಾತಾಡ್ತಾರೆ, ಮಾನ್ಯ ಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು ಮಾತಾಡ್ತಾರೆ.
ಬಟ್ ಇದು ಒಳ್ಳೆ ಬೆಳವಣಿಗೆ ಅಲ್ವಲ್ಲ?
ಯಾಕೆ ಅಲ್ಲ, ಈಗ ನಾನು ಪಕ್ಷ, ಈಗ ಒಂದು ಕಡೆ ಸರ್ಕಾರ, ಮತ್ತೊಂದು ಕಡೆ ಪಕ್ಷ, ಇವೆರಡೂ ಒಟ್ಟಿಗೆ ಹಿರಿಯರಿದ್ದಾರೆ. ಅವರು ಇದನ್ನು ಕರೆಸಿ, ಯಾಕಂದರೆ ಎಲ್ಲರೂ ಶಾಸಕರಿದ್ದಾರೆ, ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ. ಈ ಸಣ್ಣ ಪುಟ್ಟ ಏನು ವ್ಯತ್ಯಾಸಗಳಾಗಿದ್ದಾವೆ ಅಂತಕ್ಕಂಥದ್ದನ್ನು ಅವರು ಕರೆಸಿ ಮಾತಾಡ್ತಾರೆ.
ಬಟ್ ಅಪೋಸಿಷನ್ ಅವ್ರಿಗೆ ಇಂಥವು ಬೇಕಲ್ಲ.
ಅಪೋಸಿಷನ್ ನೋಡಿ, ಅಪೋಸಿಷನ್ ನೋಡಿ, ಒಂದು ನೀವು ಸಂತೋಷ ಪಡಬೇಕಾಗಿರ್ತಕ್ಕಂಥದ್ದು, ಹಿಂದೆ ಏನು ಬಿ ಜೆ ಪಿಯವರು ನಾಲ್ಕು ವರ್ಷ ಸರ್ಕಾರ ಇತ್ತಲ್ಲ, ಅವರ ಅಲ್ಲೇ ಕೆಲವ್ರಿಗೆ ಕೆಲವರು ಕೆಲವು ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ರು, ಆದರೆ ಅದಕ್ಕೆ ಬೆಲೆ ಕೊಡ್ತಾ ಇರಲಿಲ್ಲ. ಆದರೆ ನಮ್ಮ ಪಕ್ಷದಲ್ಲಿ ಈ ರೀತಿ ಏನಾದರೂ ಸಮಸ್ಯೆಗಳು ಬಂದಾಗ ಅದನ್ನು ಪರಾಮರ್ಶಿಸಿ ಅರ್ಥ ಮಾಡಿಕೊಂಡು ಆ ರೀತಿ ಏನಾದರೂ ತಪ್ಪು ಆಗಿದೆಯೋ ಇಲ್ವೋ ಅಂತಕ್ಕಂಥದ್ದನ್ನು ನೋಡಿಕೊಂಡು ಸರಿಪಡಿಸ್ಕೊಂಡು ಶಾಸಕರ ಮಾತಿಗೆ ಗೌರವ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಜವಾಬ್ದಾರಿಯುತವಾಗಿ ನಡೀತಕ್ಕಂಥದ್ದು ನಮ್ಮ ಪಕ್ಷದ ಒಂದು ಸಿದ್ಧಾಂತ.
ಬಟ್ ಸಮಸ್ಯೆ ಇದೆ ಅಂತ ಅನ್ಸಲ್ವಾ? ಒಂದ್ ಕಡೆಗೆ ಬಿ ಆರ್ ಅವ್ರು ಹೇಳ್ತಾರೆ, ಮತ್ತೊಂದ್ ಕಡೆಗೆ ಕಾಗೆ ಅವ್ರು ಹೇಳ್ತಾರೆ, ಮತ್ತೊಂದ್ ಕಡೆಗೆ ಗೋಪಾಲ್
ನೋಡೋಣ ಈಗ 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 ನೋಡಿ, ಈಗ ಸಮಸ್ಯೆ ಇದೆ ಅಂತ ನೀವು ಅನ್ಕೊಳ್ತಾ ಇದ್ರೆ ನಾನು ಹೇಳಲಿಕ್ಕೆ ಬರೋದಿಲ್ಲ.
ನಾವ್ ಅನ್ಕೊಳ್ತಾ ಇಲ್ಲ, ಅಲ್ಲಿ ನಡೆದ ಬೆಳವಣಿಗೆ ಹೇಳ್ತಾ
ಅಲ್ಲಲ್ಲ, ಅವ್ರ ಹೇಳಿಕೆ ಇದೆ, ಆದರೆ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಆಲಿಸಿ ಎಲ್ಲಿ ಯಾವ ರೀತಿ ಗೊಂದಲ ಆಗಿದೆ ಅಂತಕ್ಕಂಥದ್ದನ್ನು ಅವ್ರು ನಿವಾರಣೆ ಮಾಡ್ತಾರೆ. ಈಗಾಗಲೇ ನೋಡಿ, ಸರ್ಚ್ ಕಮಿಟಿ ಈಗಾಗಲೇ ಏನು ಮೂರು ಜನನ ಆಯ್ಕೆ ಮಾಡಿ ಸರ್ಕಾರದಿಂದ ನಾವು ಗೌರ್ಮೆಂಟ್ ರಾಜ್ಯಪಾಲರು ಕಳಿಸಿದ್ದೀವಿ.
ಬಹುತೇಕ ಹುದ್ದೆಗಳು ಖಾಲಿ.
ರಾಜ್ಯಪಾಲರು ಸರ್ಕಾರದ ಜೊತೆ ಚರ್ಚೆ ಮಾಡಿ ಅಂತಿಮ ನಿರ್ಣಯ ಆಗಬೇಕು. ಈಗಾಗಲೇ ಒಂದು ಸುತ್ತಿನ ಚರ್ಚೆ ಆಗಿದೆ, ಆದಷ್ಟು ಬೇಗ ಅದನ್ನು ನೇಮಕ ಮಾಡ್ತಕ್ಕಂಥ ಪ್ರಕ್ರಿಯೆ ಆಗುತ್ತೆ. ನೇಮಕಾತಿ ವಿಚಾರದಲ್ಲಿ ಸಮಗ್ರವಾಗಿ ಎಲ್ಲ ವಿಶ್ವವಿದ್ಯಾಲಯಗಳ ಬಗ್ಗೆ ಒಂದು ಉಪಸಮಿತಿ ನಾವು ಅಧ್ಯಯನ ಮಾಡ್ತಾ ಇದ್ದೀವಿ. ಏನು ಬೋಧಕ ಬೋಧಕರ ನೇಮಕಾತಿ ಸುಮಾರು ಮೂರು ಸಾವಿರಕ್ಕಿಂತ ಹೆಚ್ಚಿದೆ. ಮಾನ್ಯ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ. ಇದು ಸ ಉಪಸಮಿತಿಯ ವರದಿ ಬಂದ ಮೇಲೆ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಸಮಗ್ರವಾಗಿ ಉನ್ನತ ಶಿಕ್ಷಣದ ಒಂದು ಉನ್ನತೀಕರಣಕ್ಕೆ ನಾವು ಸೂಕ್ತವಾದಂಥ ಕ್ರಮ ತಗೊಳ್ತೀವಿ. ನೋಡಿ, ಈಗ ಬಿ ಆರ್ ಪಾಟೀಲ್ ಸಾಹೇಬರು ಭಾಳ ಹಿರಿಯರಿದ್ದಾರೆ. ರಾಜು ಕಾಗೆ ಅವರು ಸಹ ಬೆಳಗಾಂ ಭಾಗದಲ್ಲಿ ಅವರು ಹಿರಿಯ ಶಾಸಕರಾಗಿದ್ದಾರೆ.
ಡೌನ್ ಮಾಡಿ, ಡೌನ್.
ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಈ ವಿಚಾರದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡ್ ಪಡಿತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅಂತ ಭಾವಿಸಿದ್ದೀನಿ. ಈಗ ಬಿ ಆರ್ ಪಾಟೀಲ್ ಅವರಿಗೆ ಖುದ್ದು ಬಂದು ಭೇಟಿ ಮಾಡಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ಈಗ ಯಾವ ರೀತಿ ಅವರಿಗೆ ತೊಂದರೆ ಆಗಿದೆ ಅಂತಕ್ಕಂಥದ್ದು ನಮಗೆ ಯಾವುದೇ ಮಾಹಿತಿ ಇಲ್ಲ. ಏನು ಮಾಧ್ಯಮಗಳಲ್ಲಿ ಬಂದಿದೆ ಅದನ್ನು ಮಾತ್ರ ನಾವು ಗಮನಿಸಿದ್ದೇವೆ. ಆದರೆ ಅಲ್ಲಿ ಆ ಒಂದು ಸಂಭಾಷಣೆ ಏನಿದೆ ಆ ವಿಚಾರದಲ್ಲಿ ನೋಡಿದಾಗ ಯಾರೋ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅಂತ ಹೇಳಿದ್ದಕ್ಕೆ ಸಂಬಂಧಪಟ್ಟ ಇಲಾಖೆ ಮುಖ್ಯಸ್ಥರು ಹೇಳಿದ್ದಾರೆ, ಆ ರೀತಿ ತಪ್ಪಾಗಿದ್ರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತೀವಿ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಇನ್ನು ಮತ್ತೆ ಈಗ ಬೇರೆ ವಿಚಾರ ಹೇಳಿರ್ತಕ್ಕಂಥದ್ದು ನನ್ನ ಗಮನದಲ್ಲಿಲ್ಲ. ಇದನ್ನು ಮಾನ್ಯ ಮುಖ್ಯಮಂತ್ರಿಗಳು ಅವರನ್ನು ಕರೆಸಿ ಏನು ಅದು ಸಮಸ್ಯೆ ಏನಾಗಿದೆ ಅಂಥೇಳಿ ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಬಗೆಹರಿಸ್ತಾರೆ.
ಅಲ್ಲ, ನಿಮ್ ಕ್ಷೇತ್ರದಲ್ಲಿ ಆಗಿದೆ ಅಂತ ಬಿ ಆರ್ ಪಾಟೀಲ್ ಏನ್ ಹೇಳಿದಾರಲ್ಲ, ಈಗ ಬಹುತೇಕ ಕಡೆಗಳಲ್ಲಿ ಆಗಿದೆ ಅಂತ.
ನೋಡಿ, ನನ್ನ ಕ್ಷೇತ್ರದಲ್ಲಿ ಆ ರೀತಿ ಯಾವುದೂ ಆಗಿಲ್ಲ. ಈಗ ಯಾಕಂದರೆ ನೇರವಾಗಿ ಎಲ್ಲ ಕೆಲಸ ಕಾರ್ಯಗಳ ಬಗ್ಗೆ ಗಮನ ನಾವೇ ನೇರವಾಗಿ ಕೊಡೋದ್ರಿಂದ ಆ ರೀತಿ ಬೇರೆಯವರು ಅದಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದಕ್ಕೆ ಮತ್ತೊಂದಕ್ಕೆ ಅವಕಾಶ ಇಲ್ಲ.
ಅಲ್ಲ, ಬೇರೆಯವರಲ್ಲ, ಯಾರೋ ಈಗ ಪಂಚಾಯತಿ ಅಧ್ಯಕ್ಷರು ಹೋಗಿ ಅಲ್ಲಿ ದುಡ್ಡು ಕೊಟ್ಟು ಬರ್ತಾರೆ ಅಂತ ಅವ್ರು ನೇರವಾಗಿ ಅದನ್ನ ಹೇಳ್ತಾ ಇದ್ದಾರೆ.
ಅಂದ್ರೆ ಅವ್ರು ಕೊಟ್ಟ ಲೆಟರ್ ಐಡಿ ಮೇಲೆ ಆಗ್ಲಿಲ್ಲ, ಪಂಚಾಯತಿ ಸದಸ್ಯರ ಮೇಲೆ ಆಯ್ತು ಅನ್ನೋದು ಆರೋಪ ಇದೆ.
ಇಲ್ಲ ಇಲ್ಲ ನೋಡಿ, ಈಗ ನೋಡಿ ನೋಡಿ ಒಂದು ಹೇಳ್ತೀನಿ ಕೇಳಿ. ವಸತಿ ಇಲಾಖೆದು ಇಷ್ಟೇ. ಈಗ ಸರ್ಕಾರ ಬಂದ ಕೂಡಲೇ ನಾವು ಸಾವಿರ ಮನೆ ಹೆಚ್ಚುವರಿಯಾಗಿ ತೊಗೊಂಡಿದ್ದೀವಿ. ಆದರೆ ಮನೆ ಹಂಚ್ತಕ್ಕಂಥ ಅಧಿಕಾರ ನಮಗೆ ಶಾಸಕರಿಗೆ ಬರೋದಿಲ್ಲ. ನಾವೇನಿದ್ರು ಇಂಥ ಪಂಚಾಯತಿಗೆ ಇಷ್ಟು ಮನೆ ಅಂತಕ್ಕಂಥದ್ದನ್ನು ಸೂಚಿಸ್ಬೋದು, ಅಷ್ಟು ಬಿಟ್ಟರೆ ಅಲ್ಲಿ ಮನೆ ಹಂಚ್ತಕ್ಕಂಥ ಜವಾಬ್ದಾರಿ ಯಾರೇ ಶಾಸಕರಿಗೆ ಬರೋದಿಲ್ಲ.
ಅಲ್ಲ ಅಲ್ಲ, ಅವ್ರ ಆರೋಪ ಇರೋದು ಮನೆ ತರೋದೇ ಪ- ಸಮಸ್ಯೆ ಇರೋದು ಅಂತ ಸರ್ಕಾರದಲ್ಲಿ.
ಅಲ್ಲಲ್ಲ, ಈಗ ನೋಡಿ,
ನಿಗಮದ
ಅಲರ್ಟ್ಮೆಂಟೇ ಮಾಡಲ್ಲ, ನಮ್ಮ ಲೆಟರ್ ಪ್ಯಾಡ್ಗೆ ಮಾಡಲ್ಲ, ಪಂಚಾಯತಿ ಸದಸ್ಯರು ಹೋಗಿ ದುಡ್ಡು ಕೊಟ್ರೆ ಮಾಡ್ತಾ ಇದ್ದಾರೆ ಅನ್ನೋದು ಆರೋಪ ಅವ್ರು.
ಅಲ್ಲಲ್ಲ ಅವರು ಆರೋಪ ಮಾಡಿರ್ಬೋದು, ಅದನ್ನು ಅವರು ಇಲಾಖೆಯವರು ಅಲ್ಗೆಳೆದಿದ್ದಾರೆ, ಆ ರೀತಿ ಆಗಿಲ್ಲ ಅಂತಕ್ಕಂಥದ್ದನ್ನು ಅಲ್ಗೆಳೆದಿದ್ದಾರೆ. ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳು ಕರೆಸಿ ಎಲ್ಲಿ ಯಾವ ರೀತಿ ಇದಕ್ಕೆ ಗೊಂದಲಕ್ಕೆ ಅವಕಾಶ ಆಗಿದೆ ಅಂತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಚರ್ಚೆ ಮಾಡಿ ಬಗೆಹರಿಸ್ತಕ್ಕಂಥ ಕೆಲಸ ಮಾಡ್ತಾರೆ.
ಅಲ್ಲ, ಇನ್ನು ಇನ್ನೂ ಬಹಳಷ್ಟು ಜನ ಆ, ಶಾಸಕರು ಕೂಡ ಇದ್ದಾರೆ
ಪ್ರಾಂಶುಪಾಲಿಯವರು
ಮಾತನಾಡೋರು ಇದ್ದಾರೆ ಅಂತಾರೆ.
ಮಾತಾಡ್ತಾರೆ.
ಕೂಡ ಇವತ್ತು ಹೇಳಿದ್ರು.
ನೋಡೋಣ ಈಗ, ಯಾಕಂದರೆ ಈಗ ಯಾರು ಮಾತಾಡ್ತಾರೆ ಬಿಡ್ತಾರೆ ಅನ್ನೋದು ನನಗೆ ಮಾಹಿತಿ ಇಲ್ಲ. ನಮ್ಮ ಗಮನಕ್ಕೆ ಈ ರೀತಿ ಯಾವುದೂ ಆಗಿರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿಲ್ಲ.
ಅಲ್ಲ ಈ-
ಗುಲ್ಬರ್ಗ ಯೂನಿವರ್ಸಿಟಿ ಸಂಬಂಧಪಟ್ಟ sir, B Ed exam scam ಬಗ್ಗೆ ಸಿ I D ಕೊಡಿ ಅಂತೇಳಿ ಯೂನಿವರ್ಸಿಟಿಯಿಂದ ಲೆಟರ್ ಬಂದಿದೆ.
ಈಗ ನೋಡಿ, ಈಗ ಪರೀಕ್ಷೆಗಳ ವಿಚಾರದಲ್ಲಿ ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಮೊನ್ನೆ ಕೂಡ ಕೆಲವು ಸಮಸ್ಯೆಗಳಾಗಿದ್ದಾವೆ. ಈಗ ರಾಯಚೂರಿಗೆ ಹೋಗಿದ್ದೆ, ರಾಯಚೂರಲ್ಲೂ ಈ ರೀತಿ ಏನಾಗಿದೆ ನಮಗೆ ಈ ವಿಶ್ವವಿದ್ಯಾಲಯಗಳಲ್ಲಿ ಯಾಕೆ ಈ ರೀತಿ, ಯಾಕಂದರೆ ಸ್ವಾಯತ್ತತೆ ಇದೆ. ಪ್ರತಿ ದಿವಸ ನಾವು ಅದನ್ನು ಪ್ರತಿಯೊಂದು ಹಂತದಲ್ಲೂ ಸರ್ಕಾರ ಹಸ್ತಕ್ಷೇಪ ಮಾಡಲಿಕ್ಕೂ ಆಗೋದಿಲ್ಲ. ಆದರೆ ಇಲ್ಲಿ ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವರು ಅವರ ಜವಾಬ್ದಾರಿಯನ್ನು ಅರ್ಥಕೊಂಡು ಕೆಲಸ ಮಾಡಬೇಕಾಗತ್ತೆ. ಪ್ರತಿಯೊಂದು ವಿಚಾರಕ್ಕೂ ನನಗೆ ಹೆಚ್ಚು ಸಮಸ್ಯೆ ಬರ್ತಾ ಇರ್ತಕ್ಕಂಥದ್ದು ಗುಲ್ಬರ್ಗ ವಿಶ್ವವಿದ್ಯಾಲಯ, ರಾಯಚೂರು ವಿಶ್ವವಿದ್ಯಾಲಯ, ಕುವೆಂಪು ವಿಶ್ವವಿದ್ಯಾಲಯ ಭಾಳಷ್ಟು ಸಮಸ್ಯೆಗಳಿಗೆ ಎಡೆ ಎಡೆ ಮಾಡಿಕೊಡ್ತಾ ಇದ್ದಾರೆ. ನಾವು ನಿರಂತರವಾಗಿ ಅದ್ರ ಬಗ್ಗೆ ವರದಿಗಳನ್ನು ತರಿಸ್ಕೊಂಡು ಮೊನ್ನೆ ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ವಿ, ಮಾರ್ಕ್ಸ್ ಕಾರ್ಡನ್ನು ನಾವು ನ್ಯಾಡಲ್ಲಿ ಅಪ್ಲೋಡ್ ಮಾಡಬೇಕು ಅಂತಕ್ಕಂಥದ್ದು. ಅದಕ್ಕೆ ಮಾರ್ಕ್ಸ್ ಕಾರ್ಡು ಕರಿಯೋಕೇನೋ ಕ ಅದು ಮಾರ್ಕ್ಸ್ ಕಾರ್ಡನ್ನು ಖರೀದಿ ಮಾಡಲಿಕ್ಕೆ ಅದಕ್ಕೊಂದು ಟೆಂಡರ್ ಕರೆಯುವಂಥದ್ದು. ನಮ್ಮ ಉನ್ನತ ಶಿಕ್ಷಣ ಪರಿಷತ್ನ ಉಪಾಧ್ಯಕ್ಷನ ಕರೆಸಿ ಅದ್ರ ಬಗ್ಗೆ ಎಲ್ಲ ವರದಿ ತೊಗೊಂಡಿದ್ದೀವಿ. ಅದ್ರ ಬಗ್ಗೆ ತನಿಖೆ ಆಗಬೇಕು, ಅವ್ರ ಮೇಲೆ ಕ್ರಮ ಆಗಬೇಕು ಅಂತಕ್ಕಂಥದ್ದಕ್ಕೆ ಮಾಡುವಂಥ ಪ್ರಯತ್ನ ಮಾಡ್ತಾಯಿದ್ವಿ. ಈ ರೀತಿ ಒಂದಲ್ಲ ಒಂದು ಸಮಸ್ಯೆ ಉದ್ಭವ ಆಗ್ತಾ ಇದೆ. ಸರ್ಕಾರ ಅದನ್ನು ನಾವು ನಿರಂತರವಾಗಿ ಸಮಸ್ಯೆ ನಮ್ಮ ಗಮನಕ್ಕೆ ಬಂದ ಕೂಡಲೇ ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ತಕ್ಕಂಥದ್ದು, ಅದನ್ನು ಅದಕ್ಕೆ ಸರಿಪಡಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ.
ಸಿ I D ಶಿಫಾರಸ್ ಕೇಳಿದ್ರು ಅವರು.
ಈಗ ನೋಡಿ, ಅದನ್ನು ಸಿ I ಡಿಗೆ ಶಿಫಾರಸು ನೇರವಾಗಿ ನಾವು ಮಾಡ್ಲಿಕ್ಕೆ ಬರೋದಿಲ್ಲ. ನಾವು ಒಂದು ಪ್ರಾಥಮಿಕ ವರದಿಯನ್ನು ಪಡ್ಕೊಂಡು ನಾವು ರಾಜ್ಯಪಾಲರಿಗೆ ಶಿಫಾರಸು ಮಾಡಬೇಕಾಗತ್ತೆ. ಆ ರಾಜ್ಯಪಾಲರು ಅದನ್ನು ಕ್ರಮ ತಗೋಬೇಕಾಗತ್ತೆ. ನೇರವಾಗಿ ಸರ್ಕಾರ ಸಿ I D ಕೊಡುವಂಥದ್ದು ಉದ್ಭವ ಆಗೋದಿಲ್ಲ.
ರಾಜ್ಯಪಾಲರಿಗೆ ಕೊಡೋ ಕೆಲಸ ಆಗ್ತಾ ಇದೆ.
ಈಗ ಅದನ್ನೇ ನಾವೀಗ ಪ್ರಾಥಮಿಕ ವರದಿ ತಗೊಂಡು ಪ್ರೈಮಾ ಫೇಶಿಯಾ ಎಸ್ಟಾಬ್ಲಿಷ್ ಆದ್ಮೇಲೆ ಕೊಡ್ತೇವೆ.
ಅಲ್ಲ, ಈಗ ಈಗ ಅಪೋಸಿಷನ್ ಅವ್ರು ರಾಜೀನಾಮೆ ಕೇಳೋದು ಸಹಜ. ಈಗ ನಿಮ್ಮ ಶಾಸಕರೇ ಈಗ ಸಚಿವರು ರಾಜೀನಾಮೆ ಕೇಳ್ತಾ ಇದ್ದಾರೆ.
ಬೇಳೂರು ಗೋಪಾಲ್ ಕೃಷ್ಣ ಅವರು ಜಮೀರ್ ಅಹಮದ್ ರಾಜೀನಾಮೆ ಕೇಳ್ತಾರೆ.
ಈಗ ನೋಡಿ, ನಾನು ಬೆಳಗ್ಗೆ ರಾಯಚೂರಿಗೆ ಹೊರಟಿದ್ದವನು, ಈಗ ನೇರವಾಗಿ ಖರ್ಗೆ ಸಾಹೇಬ್ರ ಜೊತೆಯಲ್ಲಿ ನಾನು ಇಲ್ಲ, ನೆನ್ ನಿನ್ನೆ ಮೊನ್ನೆ ಏನಾಗಿ ಆಗಿಲ್ಲ, ನನಗೇನು ಮಾಹಿತಿ ಇಲ್ಲ.
ಅಲ್ಲ, ಎರಡ್ ಮೂರು ದಿವಸದಿಂದ ನಡೀತಾನೆ ಇದೆ ಸರ್.
ಯಾರು ಗೋಪಾಲಕೃಷ್ಣ ಅವ್ರು ಹೇಳಿರುವಂಥದ್ದು ಮಾಹಿತಿ ಇಲ್ಲ. ಆ ರೀತಿ ಯಾಕೆ ಹೇಳಿದ್ದಾರೆ ಅಂತಕ್ಕಂಥದ್ದು ಇದು ಎಲ್ಲ ಹಿರಿಯರು ಮಾತಾಡ್ತಾರೆ, ಮಾನ್ಯ ಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು ಮಾತಾಡ್ತಾರೆ.
ಬಟ್ ಇದು ಒಳ್ಳೆ ಬೆಳವಣಿಗೆ ಅಲ್ವಲ್ಲ ಅಂತ.
ಯಾಕೆ ಅಲ್ಲ, ಈಗ ನಾನು ಪಕ್ಷ, ಈಗ ಒಂದು ಕಡೆ ಸರ್ಕಾರ, ಮತ್ತೊಂದು ಕಡೆ ಪಕ್ಷ, ಇವೆರಡೂ ಒಟ್ಟಿಗೆ ಹಿರಿಯರಿದ್ದಾರೆ. ಅವರು ಇದನ್ನ ಕರೆಸಿ, ಯಾಕಂದರೆ ಎಲ್ಲರೂ ಶಾಸಕರಿದ್ದಾರೆ, ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ. ಈ ಸಣ್ಣ ಪುಟ್ಟ ಏನು ವ್ಯತ್ಯಾಸಗಳಾಗಿದ್ದಾವೆ ಅಂತಕ್ಕಂಥದ್ದನ್ನು ಅವರು ಕರೆಸಿ ಮಾತಾಡ್ತಾರೆ.
ಬಟ್ ಅಪೋಸಿಷನ್ ಅವ್ರಿಗೆ ಇಂಥವು ಬೇಕಲ್ಲ.
ಅಪೋಸಿಷನ್ ನೋಡಿ, ಅಪೋಸಿಷನ್ ನೋಡಿ, ಒಂದು ನೀವು ಸಂತೋಷ ಪಡಬೇಕಾಗಿರ್ತಕ್ಕಂಥದ್ದು, ಹಿಂದೆ ಏನು ಬಿ ಜೆ ಪಿಯವರು ನಾಲ್ಕು ವರ್ಷ ಸರ್ಕಾರ ಇತ್ತಲ್ಲ, ಅವರ ಅಲ್ಲೇ ಕೆಲವ್ರಿಗೆ ಕೆಲವರು ಕೆಲವು ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ರು, ಆದರೆ ಅದಕ್ಕೆ ಬೆಲೆ ಕೊಡ್ತಾ ಇರಲಿಲ್ಲ. ಆದರೆ ನಮ್ಮ ಪಕ್ಷದಲ್ಲಿ ಈ ರೀತಿ ಏನಾದರೂ ಸಮಸ್ಯೆಗಳು ಬಂದಾಗ ಅದನ್ನು ಪರಾಮರ್ಶಿಸಿ ಅರ್ಥ ಮಾಡಿಕೊಂಡು ಆ ರೀತಿ ಏನಾದರೂ ತಪ್ಪು ಆಗಿದೆಯೋ ಇಲ್ವೋ ಅಂತಕ್ಕಂಥದ್ದನ್ನು ನೋಡಿಕೊಂಡು ಸರಿಪಡಿಸ್ಕೊಂಡು ಶಾಸಕರ ಮಾತಿಗೆ ಗೌರವ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಜವಾಬ್ದಾರಿಯುತವಾಗಿ ನಡೀತಕ್ಕಂಥದ್ದು ನಮ್ಮ ಪಕ್ಷದ ಒಂದು ಸಿದ್ಧಾಂತ.
ಬಟ್ ಸಮಸ್ಯೆ ಇದೆ ಅಂತ ಅನ್ಸಲ್ವಾ? ಒಂದ್ ಕಡೆಗೆ ಬಿ ಆರ್ ಅವ್ರು ಹೇಳ್ತಾರೆ, ಮತ್ತೊಂದ್ ಕಡೆಗೆ ಕಾಗೆ ಅವ್ರು ಹೇಳ್ತಾರೆ, ಮತ್ತೊಂದ್ ಕಡೆಗೆ ಗೋಪಾಲಕೃಷ್ಣ.
ನೋಡೋಣ ಈಗ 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 ನೋಡಿ, ಈಗ ಸಮಸ್ಯೆ ಇದೆ ಅಂತ ನೀವು ಅನ್ಕೊಳ್ತಾ ಇದ್ರೆ ನಾನು ಹೇಳಲಿಕ್ಕೆ ಬರೋದಿಲ್ಲ.
ನಾವ್ ಅನ್ಕೊಳ್ತಾ ಇಲ್ಲ, ಅಲ್ಲಿ ನಡೆದ ಬೆಳವಣಿಗೆ ಹೇಳ್ತಾ.
ಅಲ್ಲಲ್ಲ, ಅವ್ರ ಹೇಳಿಕೆ ಇದೆ, ಆದರೆ ಅದನ್ನು ಸ ಮಾನ್ಯ ಮುಖ್ಯಮಂತ್ರಿಗಳು ಆಲಿಸಿ ಎಲ್ಲಿ ಯಾವ ರೀತಿ ಗೊಂದಲ ಆಗಿದೆ ಅಂತಕ್ಕಂಥದ್ದನ್ನು ಅವ್ರು ನಿವಾರಣೆ ಮಾಡ್ತಾರೆ. ಈಗಾಗಲೇ ನೋಡಿ, ಸರ್ಚ್ ಕಮಿಟಿ ಈಗಾಗಲೇ ಏನೋ ಮೂರು ಜನನ ಆಯ್ಕೆ ಮಾಡಿ ಸರ್ಕಾರದಿಂದ ನಾವು ಗೌರವಾನ್ವಿತ ರಾಜ್ಯಪಾಲರು ಕಳಿಸಿದ್ದೀವಿ.
ಬಹುತೇಕ ಹುದ್ದೆಗಳು ಖಾಲಿ.
ರಾಜ್ಯಪಾಲರು ಸರ್ಕಾರದ ಜೊತೆ ಚರ್ಚೆ ಮಾಡಿ ಅಂತಿಮ ನಿರ್ಣಯ ಆಗಬೇಕು. ಈಗಾಗಲೇ ಒಂದು ಸುತ್ತಿನ ಚರ್ಚೆ ಆಗಿದೆ, ಆದಷ್ಟು ಬೇಗ ಅದನ್ನು ನೇಮಕ ಮಾಡ್ತಕ್ಕಂಥ ಪ್ರಕ್ರಿಯೆ ಆಗುತ್ತೆ. ನೇಮಕಾತಿ ವಿಚಾರದಲ್ಲಿ ಸಮಗ್ರವಾಗಿ ಎಲ್ಲ ವಿಶ್ವವಿದ್ಯಾಲಯಗಳ ಬಗ್ಗೆ ಒಂದು ಉಪಸಮಿತಿ ನಾವು ಅಧ್ಯಯನ ಮಾಡ್ತಾ ಇದ್ದೀವಿ. ಏನು ಬೋಧಕ ಬೋಧಕರ ನೇಮಕಾತಿ ಸುಮಾರು ಮೂರು ಸಾವಿರಕ್ಕಿಂತ ಹೆಚ್ಚಿದೆ. ಮಾನ್ಯ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ. ಇದು ಸ ಉಪಸಮಿತಿಯ ವರದಿ ಬಂದ ಮೇಲೆ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಸಮಗ್ರವಾಗಿ ಉನ್ನತ ಶಿಕ್ಷಣದ ಒಂದು ಉನ್ನತೀಕರಣಕ್ಕೆ ನಾವು ಸೂಕ್ತವಾದಂಥ ಕ್ರಮ ತಗೊಳ್ತೀವಿ.